Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಡ್ಗಿ ಹುಳಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನಮ್ಮಲ್ಲಿ ಈ ಸಲ ಕಡ್ಗಿ ಭಾರಿ ಬೇಗ ಆಗಿದೆ. ಹಾಗೆ ಹಲಸಿನಕಾಯಿ ಸೊಳೆ ತಿನ್ನುವ ಮೊದಲು ನಾವು ಫಸ್ಟ್ ಇದನ್ನು ತಿಂದುಬಿಟ್ರೆ ಏನೋ ತೃಪ್ತಿ ನಮಗೆ ಮತ್ತೆ ಸಿಕ್ಕುವುದಿಲ್ಲಲ್ಲ. ಹಾಗೆ ಒಂದು ಪ ಇದರದ್ದೊಂದು ಹುಳಿ ಮಾಡಿ ತೋರಿಸ್ತೇನೆ. ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಫ್ರೆಂಡ್ಸ್ ಹಲಸಿನಕಾಯಿ. ಮತ್ತು ನಮ್ಮ ಕೂದಲಿಗೂ ಒಳ್ಳೆಯದು, ಚರ್ಮಕ್ಕೂ ಒಳ್ಳೆಯದು, ಎಲ್ಲಕ್ಕಿಂತ ಫಸ್ಟು ಕ್ಯಾನ್ಸರ್ಗೆ ದಿವ್ಯ ಔಷಧಿ ಅಂತೆ ಫ್ರೆಂಡ್ಸ್ ಇದು. ಹಾಗಿರುವಾಗ ನಾವು ಈ ಸೀಸನಲ್ಲಿ ಸರಿ ತಿಂದುಬಿಡಬೇಕು. ಕಡ್ಗೆ ಹುಳಿ, ಕಡ್ಗೆ ಪಲ್ಯ, ಹಲಸಿನ ಸೊಳೆ, ಹಣ್ಣಿನ ಸೊಳೆ, ಹಣ್ಣಿನ ದೋಸೆ, ಹಣ್ಣಿನ ಇಡ್ಲಿ, ಕಡುಬು ಎಲ್ಲ ತಿಂದುಬಿಡ್ಬೇಕು ಫ್ರೆಂಡ್ಸ್ ಆಗುವಾಗ. ಹಾಗೆ ಮತ್ತು ನಮಗೆ ಮೂಳೆಗಳಿಗೆ ಮೂಳೆಗಳಿಗೆ ಸಹ ಒಳ್ಳೆಯದು ಫ್ರೆಂಡ್ಸ್, ಜೀರ್ಣಕ್ರಿಯೆಗೆ ಸಹ ಒಳ್ಳೆಯದು, ಚರ್ಮಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್, ಕೂದಲಿಗೂ ಒಳ್ಳೆಯದು. ಇಷ್ಟು ಪ್ರಯೋಜನ ಇರುವ ಈ ಹಲಸಿನಕಾಯಿ ನಾವು ತಿನ್ನು ತಿನ್ನದೇ ಇರಲೇಬಾರ್ದು ಫ್ರೆಂಡ್ಸ್. ನಮಗೆ ಮೇಯ್ನ್ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಅಂತೇಳಿ ಗೊತ್ತಾದ ಕೂಡಲೇ ಖಂಡಿತ ನಾವು ಇದನ್ನು ತಿಂತಾ ಇರಬೇಕು. ಹಾಗೆ ನಾನಿವತ್ತು ಇದನ್ನೊಂದು ಹುಳಿ ಮಾಡಿ ತೋರಿಸ್ತೇನೆ. ಇದು ಹುಳಿ ಮಾಡ್ತಾರೆ ನಮಗೆಲ್ಲ ಕಷ್ಟ ಆಯ್ತು ಫ್ರೆಂಡ್ಸ್, ಈ ಸಿಪ್ಪೆ ತೆಗಿಲಿಕ್ಕೆಲ್ಲ. ನಮಗೆ ಲಕ್ಷ್ಮಿ ಮಾಡಿಕೊಡ್ತಾಳೆ ಎಲ್ಲ. ನೋಡಿ ಫ್ರೆಂಡ್ಸ್, ಹುಳಿ ಹೋಳಿಗೆ ಎಲ್ಲ ಕತ್ತರಿಸ್ಕೊಂಡು ಇಡೀ ಇದು ಮಾಡೋಕ್ಕಾಗ್ತಿಲ್ಲಲ್ಲ ನೋಡಿ, ಸಿಪ್ಪೆ ತೆಗೆದು ಸಹ ಎಷ್ಟು ಕಷ್ಟ ನೋಡಿ. ಈಗ ಹೋಳು ಹುಳಿ ಹೋಳು ಮಾಡ್ತಾ ಇದ್ದಾಳೆ ಅವಳು. ಫ್ರೆಂಡ್ಸ್, ಹೋಳು ಮಾಡ್ತಾ ಇದ್ದಾಳಲ್ಲ, ಅದನ್ನು ಸಹ ಹೋಳನ್ನು ಸಹ ಅರಿಶಿನ ನೀರಿಗೆ ಹಾಕೊಂಡು ಬಿಡುವ. ಆಗ ನಮ್ಮ ಹೋಳು ಒಳ್ಳೆ ಕ್ಲೀನ್ ಕಪ್ಪಾತೇ ಇಲ್ಲ ಫ್ರೆಂಡ್ಸ್, ಹಲಸಿನಕಾಯಿ ಹೋಳು ಕಪ್ಪಾಗೋದೇ ಇಲ್ಲ. ಈ ಹುಳಿಗೆ ನಾನು ಒಂದು ಬೌಲ್ ಬೇಳೆ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಯ್ಕೊತ ಇದ್ದೆ. ಫ್ರೆಂಡ್ಸ್, ಚೂರು ನೀರು ಹಾಯ್ಕೊತ ಇದ್ದೆ. ಫ್ರೆಂಡ್ಸ್, ಹೋಳದ ನೀರಿನ ತೆಗೆದು ಅರಿಶಿನ ನೀರಿನ ತೆಗೆದು ಅದಕ್ಕೆ ಹಾಯ್ಕೊಂಬ. ರುಚಿ ತಕ್ಕ ಬೆಲ್ಲ ಹಾಯ್ಕೊಂಬ, ಮುಚ್ಚಿಟ್ಕೊಂಡು ಬಿಡುವ. ಹುಣಸೆ ಹುಳಿ ನೋಡಿ ಕಾಯಿ ಹಾಯ್ಕೊತ ಇದ್ದೆ. ನಮಗೆ ಮಸಾಲಕ್ಕೆ ಒಂದು ಸುಮಾರು ಒಂದು ಒಂದೂವರೆ ಕಡಿಯಷ್ಟು ಬೇಕಾಯ್ತು ಫ್ರೆಂಡ್ಸ್, ಸುಮಾರು ಹೋಳಿತ್ತಲ್ಲ. ಹಾಗೆ ನೋಡಿ, ನಾನು ಸಾಂಬಾರು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಒಂದೆರಡು ಚಮಚ ಹಾಕ್ಕೊತ ಇದ್ದೆ. ಇದನ್ನೀಗ ಹರ್ಕೊಂಬತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಒಂಚೂರು ಉಪ್ಪು ಹಾಕೊಂಬಿಡುವ, ಹೋಳೆಲ್ಲ ಎಳ್ಕೊಂಡು. ಫ್ರೆಂಡ್ಸ್, ಮಸಾಲೆ ಹಾಕೊಂಬ, ಬೇವಿನೆಲ್ಲ ಹಾಕೊಂಡ್ಬಿಡುವ.
ಒಂದು ಕುದಿ ಬರಲಿ, ಮುಚ್ಚಿಟ್ಕೊಂಡು ಬಿಡುವ ಫ್ರೆಂಡ್ಸ್. ಹುಳಿ ಕುದಿ ಬಂತು, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಇನ್ನು ಕೆಳಗೆ ಇಳಿಸ್ಕೊಂಬ ಫ್ರೆಂಡ್ಸ್. ಕಡ್ಗಿ ಹುಳಿ ಅಂದರೆ ಕಡ್ಗಿ ಹುಳಿ ಆಯಿತು, ಅಪರೂಪದಲ್ಲ, ಫಸ್ಟ್ ಫಸ್ಟ್ ಆಗೋದಲ್ಲ, ಹಾಗಾಗಿ ತುಂಬ ರುಚಿ ಇರ್ತದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಕಡ್ಗಿ ಸಿಕ್ಕಿರೆ ಹೀಗೆ ಒಂದು ಸಾಂಬಾರು ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.